ನಮಸ್ಕಾರ ರೀ ಎಲ್ಲರಿಗೂ. ಪಾವ್ ಭಾಜಿ ಸಿಂಪಲ್ಲಾಗಿ ಮನ್ಯಾಗ ಹೆಂಗೆ ಮಾಡೋದು ಅಂತ ನೋಡುವಂತ್ರ ಬರ್ರಿ. ಒಂದು ಕುಕ್ಕರ್ದಾಗ ನಾ ಇವಾಗ ಆಲೂಗಡ್ಡೆ ಮ್ಯಾಗಿನ ಸಿಪ್ಪಿ ತೆಗೆದ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಬೌಲ್ ಆಲೂಗಡ್ಡೆನ ಹಾಕೊಳತ್ತೇನೆ ರೀ. ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಅರ್ಧ ಬೌಲ್ ಕಾಲಿಫ್ಲವರ್ ಹಾಕೊಳತ್ತೇನೆ ರೀ, ಅರ್ಧ ಬೌಲ್ ಬೀಟ್ರೂಟ್ ಹಾಕೊಳತ್ತೇನೆ ರೀ, ಅರ್ಧ ಬೌಲ್ ಕ್ಯಾರೆಟ್ ಹಾಕೊಳತ್ತೇನೆ ರೀ, ಅರ್ಧ ಬೌಲ್ ಅಷ್ಟ ವಟಾಣಿನ ನೆನೆಸಿಟ್ಕೊಂಡು ಹಾಕೊಳತ್ತೇನೆ ರೀ. ಹಸಿ ವಟಾಣಿ ಇದ್ರೂ ಹಾಕೋಬೋದು ರೀ. 2 ಗ್ಲಾಸ್ ನೀರು ಹಾಕ್ಕೊಂಡ ಕುಕ್ಕರ್ ಕ್ಲೋಸ್ ಮಾಡಿ ಇದನ್ನು ಸ್ಟೋವ್ ಆನ್ ಮಾಡ್ಕೊಂಡ 3 ವಿಸಿಲ್ ಆಗೋ ಥರ ಇವನ್ನ ಕುದಿಸ್ಕೋತೇನೆ ರೀ. 3 ವಿಸಿಲ್ ಆದವು ರೀ. ಗ್ಯಾಸ್ ಸ್ಟೋವ್ ಆಫ್ ಮಾಡಿ ಕುಕ್ಕರ್ ಓಪನ್ ಮಾಡಿ ನೋಡತ್ತೇನೆ ರೀ. ಎಲ್ಲ ತರಕಾರಿನೂ ಸರಿಯಾಗಿ ಕುದ್ದವ್ರಿ. ಕುದ್ದಿರುವಂಥ ಈ ಎಲ್ಲ ತರಕಾರಿನೂ ಒಂದು ದೊಡ್ಡ ಬೌಲ್ ಒಳಗೆ ಹಾಕಿಟ್ಕೊಳತ್ತೇನೆ ರೀ. ಇವಾಗ ಒಂದು ಸ್ಮ್ಯಾಚರ್ಲಿ ಇವನ್ನೆಲ್ಲಾನು ಸ್ಮ್ಯಾಚ್ ಮಾಡ್ಕೊಳತ್ತೇನೆ ರೀ. ಗ್ಯಾಸ್ ಸ್ಟೋವ್ ಆನ್ ಮಾಡ್ಕೊಂಡ ಅದ್ರ ಮೇಲೆ ಒಂದು ಪಾತ್ರೆ ಇಟ್ಕೊಳತ್ತೇನೆ ರೀ. ಸ್ಪೂನ್ ಆಯಿಲ್ ಹಾಕೊಳತ್ತೇನೆ ರೀ. ಆಯಿಲ್ ಬಿಸಿ ಆದ್ಮೇಲೆ ಒಂದು ಚಿಟಿಕೆ ಅಷ್ಟ ಸಾಸ್ಮಿ ಜೀರಿಗೆ ಹಾಕೊಳತ್ತೇನೆ ರೀ. ಅರ್ಧ ಬೌಲ್ ಉಳ್ಳಾಗಡ್ಡಿ ಹಾಕೊಳತ್ತೇನೆ ರೀ. ಅರ್ಧ ಬೌಲ್ ಕ್ಯಾಪ್ಸಿಕಮ್ ಹಾಕೊಳತ್ತೇನೆ ರೀ. 2 ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೊಳತ್ತೇನೆ ರೀ. ಒಂದು ಎಸಳು ಕರಿಬೇವು ಹಾಕೊಳತ್ತೇನೆ ರೀ. ಅರ್ಧ ಬೌಲ ಟೊಮೆಟೊ ಹಣ್ಣು ಹಾಕೊಳತ್ತೇನೆ ರೀ. ಚಿಟಿಕೆ ಅಷ್ಟ ಅರ್ಶಿನ ಪುಡಿ ಹಾಕೊಳತ್ತೇನೆ ರೀ. ಅರ್ಧ ಸ್ಪೂನ ಉಪ್ಪು ಹಾಕೊಳತ್ತೇನೆ ರೀ. ನಾ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ರಿ, ಆ ಎಲ್ಲ ತರಕಾರಿನೂ ಇವಾಗ ಹಾಕೊಳತ್ತೇನೆ ರೀ. ಕುಕ್ಕರ್ದಾಗ ನಾನು ತರಕಾರಿ ಕುದಿಸ್ಕೊಳಕ್ಕೆ ಹಾಕೊಂಡಿದ್ನಲ್ರಿ ನೀರು, ಆ ನೀರನ್ನ ಇವಾಗ ನಾನು ಹಾಕೊಳತ್ತೇನೆ ರೀ. ಇದು ಇವಾಗ ಒಂದು ಕುದಿ ಕುದ್ದಾದ್ಮೇಲೆ ಇದಕ್ಕೆ 1 ಸ್ಪೂನ್ ಖಾರ ಹಾಕೊಳತ್ತೇನೆ ರೀ. ಅರ್ಧ ಸ್ಪೂನ ಧನಿಯಾ ಪೌಡ್ರ, ಅರ್ಧ ಸ್ಪೂನ ಗರಂ ಮಸಾಲೆ, 1 ಸ್ಪೂನ ಪಾವ್ ಭಾಜಿ ಮಸಾಲೆ ಹಾಕೊಳತ್ತೇನೆ ರೀ. ಕೊತ್ತಂಬರಿ ಹಾಕೊಂಡ ಇವಾಗ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಪಾವ್ ಭಾಜಿ ರೆಡಿ ಆಯ್ತು ರೀ. ಇವಾಗ ನೆಕ್ಸ್ಟ್ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಅದ್ರ ಮೇಲೆ ಒಂದು ತವಿ ಇಟ್ಕೊಂಡು ತವಾ ಬಿಸಿ ಆದ್ಮೇಲೆ ಬೆಣ್ಣೆ ಹಾಕೊಂಡ ಆ ಪಾವ್ಗಳನ್ನ ಎಲ್ಲಾನು ಗರಂ ಮಾಡ್ಕೋಬೇಕ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ನೀವು ಮನ್ಯಾಗ ಒಂದ್ಸತಿ ಟ್ರೈ ಮಾಡಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you.